ಇಂದಿನ ಸಂಚಿಕೆಯಲ್ಲಿ ಮೀನಾ ಅವಳು ಫೈನಾನ್ಸ್ ಅವನ ಹತ್ರ ಬಂದಿರ್ತಾಳೆ. ಅಣ್ಣ ಅಣ್ಣ, ನಾನು ಸೂರ್ಯನ ಹೆಂಡ್ತಿ ಅಣ್ಣ, ನನಗೆ ಎಲ್ಲ ಗೊತ್ತಿದೆ ಅಂತ ಫೈನಾನ್ಸ್ ಅವನು ಹೇಳ್ತಾನೆ. ನನಗೆ ಎಲ್ಲ ಗೊತ್ತು, ನೀನು ಅಂದ್ಕೊಂಡಿರೋ ಹಾಗೆ ಕೆಲಸ ಯಾವುದು ನಡೆಯಲ್ಲ, ಹೋಗ್ತಾ ಇರು, ಸುಮ್ಮನೆ ಹೋಗ್ತಾ ಇರು ಅಂತ ಹೇಳ್ತಾರೆ. ತುಂಬ ಪಾಪದವನ ಅಂತ ಹೇಳ್ತಾರೆ ಮೀನಾ. ಏಯ್, ಇಡೀ ಊರಿಗೆ ಗೊತ್ತ ಅವನ ದೌಲತ್ತೇನು ಅಂತ, ಪ್ಲೀಸ್ ಕರುಣೆ ತೋರಿಸಿ ಅಣ್ಣ, ತುಂಬ ಕಷ್ಟಪಡ್ತಾ ಇದ್ದಾರೆ ಅಣ್ಣ. ಏಯ್, ಇದೇ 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 ಬೇಕಾಗಿರೋದು ನನಗೆ, ಅಷ್ಟೇ ಅಷ್ಟೇ ಸಾಕು ನನಗೆ, ಹಾಲು ಕುಡ್ದಷ್ಟು ಸಮಾಧಾನ ಆಯ್ತು ನನಗೆ, ಹೋಗಮ್ಮ ಹೋಗ ಮನೆಗೆ ಅಂತ ಹೇಳ್ತಾರೆ. ಅಣ್ಣ ಅಣ್ಣ ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ ಅಣ್ಣ, ದಯವಿಟ್ಟು ನನ್ನ ಮಾತು ಕೇಳೋಣ, ದಯವಿಟ್ಟು ಅಣ್ಣ ಅಣ್ಣ, ತಪ್ಪು ಮಾಡಿದಾರಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ನಿಮ್ಮ ಜೊತೆನೇ ಕೆಲಸ ಮಾಡಿದ್ರಲ್ಲ ಅಣ್ಣ, ಇದೊಂದು ಸರಿ ಇದೊಂದು ತಪ್ಪನ್ನ ಹೊಟ್ಟೆಗೆ ಹಾಕೊಳ್ರಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ತುಂಬ ಕಷ್ಟದಲ್ಲಿದ್ದಾರಣ್ಣ, ಅರ್ಥ ಮಾಡ್ಕೊಳ್ಳಿ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅರ್ಥ ಮಾಡ್ಕೊಳ್ಳಿ ಅಣ್ಣ, ಅಣ್ಣ ಅಣ್ಣ, ಯಾಕಣ್ಣ ಏನೂ ಮಾತಾಡೋದಿಲ್ಲ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪಾಪದವ್ರಣ್ಣ, ಅವರು ಈ ಸ್ಥಿತಿಯಲ್ಲಿ ನನಗೆ ನೋಡೋಕ್ಕಾಗ್ತಾ ಇಲ್ಲ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ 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 ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ನೀವೇ ಕೈ ಬಿಟ್ರೆ ಯಾರಣ್ಣ ಯಾರಣ್ಣ ಅಂತ ಹೇಳ್ತಾರೆ. ಅಷ್ಟು ಬೇಡ್ಕೊಂಡ್ರು ಫೈನಾನ್ಸ್ ಅವರ ಓಡೋಗ್ತಾನೆ. ಅವಾಗ ಅಲ್ಲಿ ಬರ್ತಾಳೆ, ಎಲ್ಲರ ಎದುರಿಗೆ ಬಾಸ್ಗೆ ಹೊಡೆಗೆ ಹೋಗ್ತಾರೆ ಮೀನಾ ಮೇಡಮ್ ಅಂತ ಬರ್ತ ಒಬ್ರು ಹೇಳ್ತಾರೆ. ಏನ್ ಮಾಡ್ಲಿ ಅಂತ ಹೇಳ್ತಾರೆ. ನೀವು ಅವ್ರ ಮನೆಗೆ ಹೋಗಿ ಕೂಲಾಗಿ ಮಾತಾಡಿ ಅಂತ ಹೇಳ್ತಾರೆ. ಅವ್ರ ಅಡ್ರೆಸ್ಸು ಬಸವೇಶ್ವರ ಗಣಪತಿ ದೇವಸ್ಥಾನ ಪಕ್ಕದಲ್ಲಿದೆ, ಅಲ್ಲೇ ಇರುತ್ತೆ, ಹೋಗು ಅಂತ ಹೇಳ್ತಾರೆ. ರಿಂಗ್ ಆಗುತ್ತೆ. ರಂಗಣ್ಣ ಹೇಳ್ತಾರೆ. ರಿಂಗ್ ಆಗದಾಗ ಹೇಳ್ತಾರೆ, ಅಯ್ಯಯ್ಯೋ ಟೈಮ್ ಆಗೋಯ್ತು, ಮಾತ್ರೆ ತಗೋಬೇಕು, ಶಿವ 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 ಅಂತ ಹೇಳ್ತಾರೆ. ಮೊದಲು ಹೊಟ್ಟೆಗೆ ಏನಾದ್ರು ಮಾಡ್ಕೋಬೇಕಪ್ಪ ಅಂತ ಹೇಳಿ ಎದ್ದು ಹೋಗ್ತಾರೆ. ಆದ್ರೆ ಪಲ್ಲಿ ಬಿದ್ದಿರುತ್ತೆ ಅಲ್ಲಿ. ಶಾಂತಿ ತಿನ್ನೋತನ ತಿಂದು ಅಲ್ಲಿ ಮೇಲ್ಗಡೆ ಮುಚ್ಚಿ ಹೋಗಿರಲ್ಲ, ಹಂಗೆ ಹೋಗಿರ್ತಾಳೆ, ಅಷ್ಟು ಅರ್ಜೆಂಟ್ ಅವಳಿಗೆ. ರಂಗಣ್ಣವರು ಅನ್ನ ಬಡಿಸ್ಕೊಂಡು ಊಟ ಮಾಡೋ ಪರಿಸ್ಥಿತಿಲಿ ಅಷ್ಟೊತ್ತಲ್ಲಿರ್ತಾರೆ. ಊಟ ಮಾಡಬೇಕು ಅಂತ ಅನ್ನ ಕಲ್ಸ್ಕೊಂಡು ಅಷ್ಟೊತ್ತಿಗೆ ಸೂರ್ಯ ಅವರು ಬಾಗಿಲು ತಟ್ತಾರೆ, ಬರ್ತಾರೆ. ರಂಗಣ್ಣ ಬೇಗ ಬರ್ತಾರೆ. ಅಪ್ಪ ಯಾಕಪ್ಪ ಊಟ ಮಾಡ್ತಾ ಇದ್ದೆ, ಯಾಕಪ್ಪ ಎದ್ದು ಬಂದೆ ಅಪ್ಪ ಅಂತ ಹೇಳ್ತಾರೆ. ಬಾಬಾ ನಾನು ನೀನು ಒಟ್ಟಿಗೆ ಊಟ ಮಾಡೋಣ, ಶಿವ ಶಿವ ವಾಸುದೇವ ಅಂತ ಹೇಳಿ ಸೂರ್ಯನು ಊಟ ಮಾಡೋದಕ್ಕೆ ಕರ್ಕೊಂಡು ಬರ್ತಾರೆ. ಅಷ್ಟೊತ್ತಿಗೆ ಸೂರ್ಯನು ಕಿಚನಲ್ಲಿ ಬರ್ತಾನೆ, ಅನ್ನ ಹಾಕೊಳ್ತಾನೆ. ಅನ್ನ ಹಾಕೊಂಡು ಸಾರು ಹಾಕೊಳ್ತಾ ಇರ್ತಾನೆ. ಇಲ್ಲಿ ರಂಗಣ್ಣವರು ಅನ್ನ ಕಲ್ಸ್ಕೊಂಡು ಊಟ ಮಾಡೋ, ಒಂದೊಂದೇ ತುತ್ತು ಊಟ ಮಾಡೋ ಇದ್ರಲ್ಲಿ ಇರ್ತಾರೆ, ಅನ್ನ ಕಲಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸೂರ್ಯ ನೋಡ್ಬಿಡ್ತಾನೆ, ಪಲ್ಲಿ ಬಿದ್ದಿದ್ದು. ಪಲ್ಲಿ ಬಿದ್ದಿದ್ದು ನೋಡಿ ಅಪ್ಪ ಅಂತ ಓಡ್ ಹೋಗ್ತಾನೆ. ಅಪ್ಪ ಅಪ್ಪ ಅಂತ ಹೇಳಿ ಓಡ್ ಹೋಗ್ತಾನೆ. ರಂಗಣ್ಣವರು ಬಾಯಿಗೆ ಹಾಕೊಳ್ಳೋಷ್ಟರಲ್ಲಿ ಬಂದು ತಟ್ಟೆ ಸಮೇತ ದೂಕ್ತಾರೆ. ಸೂರ್ಯ ಅವರು ತಪ್ಪಿಸ್ತಾರೆ. ಅಂದ್ರೆ ಒಂದು ತುತ್ತನ್ನು ಊಟ ಮಾಡಕ್ ಹೋಗಿರಲ್ಲ. ಅಷ್ಟೊತ್ತಿಗೆ ಸೂರ್ಯ ಅವರು ಬಂದು ತಳ್ತಾರೆ. ಯಾಕೋ ಯಾಕೋ ಏನಾಯ್ತು ನಿನಗೆ, ತಿನ್ನು ಅನ್ನದ ಮೇಲೆ ಅಷ್ಟು ದೂಕ್ತಿಯಲ್ಲ ನೀನು, ಯಾಕೋ ಯಾಕೋ ಹೇಳೋ ನೀನು ಅಂತ ಹೇಳ್ತಾರೆ. ಅಪ್ಪ ಸಾಂಬಾರಲ್ಲಿ ಪಲ್ಲಿ ಬಿದ್ದೋಗ್ಬಿಟ್ಟಿದೆ ಅಪ್ಪ, ಅಪ್ಪ ಸಾಂಬಾರಲ್ಲಿ ಪಲ್ಲಿ ಬಿದ್ದೋಗ್ಬಿಟ್ಟಿದೆ ಅಪ್ಪ ಅಂತ ಹೇಳ್ತಾರೆ.
ಅಪ್ಪನ್ನ ಒಬ್ಬನೇ ಬಿಟ್ಟು ಎಲ್ಲಿ ಹೋಗಿದ್ದೆ ಸಕ್ಕರೆ ನೀನು ಅಂತ ಶಾಂತಿ ಅವರು ಹೇಳ್ತಾರೆ. ಏನಾಯ್ತು ಏನಾಯ್ತು ಅಂತ ಹೇಳ್ತಾರೆ. ಏನೂ ಆಗಿಲ್ಲ. ಅಯ್ಯಯ್ಯೋ, ತಿನ್ನೋ ಅನ್ನ ಮಣ್ಪಾಲಾಗಿದೆ ಅಲ್ಲ ಅಂತ ಕಸ್ತೂರಿ ಹೇಳ್ತಾರೆ. ಹಾ, ಅದನ್ನ ತಿಂದಿದ್ರೆ ನಾವು ಮಣ್ಪಾಲಾಗ್ತಾ ಇದ್ವಿ. ಏಯ್, ಅದೇನಾಯ್ತು ಬಾಯ್ ಬಿಟ್ಟು ಹೇಳು, ಸಾಂಬಾರಲ್ಲಿ ಹಲ್ಲು ಬಿದ್ದಿ ಹೋಗಿತ್ತು ನೋಡಿಲ್ಲಿ ಅಂತ ಸೂರ್ಯ ಅವರು ಹೇಳ್ತಾರೆ. ಏಯ್, ಇದೆಲ್ಲ ಮಾಡಿದ್ ನಿನ್ನ ಹೆಂಡತಿ ಕಣು, ಅವಳಿಗೆ ಕೇಳು ಅಂತ ಶಾಂತಿ ಹೇಳ್ತಾರೆ. ಅಷ್ಟೊತ್ತಿಗೆ ಮೀನ್ ಅವರು ಅಲ್ಲಿಗೆ ಬರ್ತಾರೆ. ಬಾರೆ ಬಾ, ನಿನಗೆ ಕಾಯ್ತಾ ಇದ್ವಿ ಸ್ವಪ್ನಾದ್ವಿ, ನಾವೇನ್ ಮಾಡಿದ್ವಿ ಅಂತ ನೀನು ಈ ತರ ಮಾಡ್ತಿದ್ಯಲ್ಲೇ, ನೀವು ಮಾಡ್ತಾ ಇದ್ದೀಯಲ್ಲ ಆ ಸಾಂಬಾರು, ಅದರಲ್ಲಿ ಎಲ್ಲರನ್ನು ಕೊಲೆ ಮಾಡಿಸ್ಬಿಡ್ತಿದ್ದೆ ಲೇ, ಕೊಲೆ ಮಾಡಿಸ್ಬಿಡ್ತಿದ್ದೆ, ನಾಣಗಿತ್ತಿ ನೀನು, ಏನಾಯ್ತು ಏನಾಯ್ತು ಅಂತ ಅಂತ ಕೇಳ್ತಾರೆ. ಮಳ್ಳಿಗೆ ಏನು ಗೊತ್ತೇ ಇಲ್ಲ ಪಾಪ, ಚೈನಾ ಬಜಾರ್ಗೆ ಹೋಗಿ ತರಕಾರಿ ತಂದೆ, ಅಯ್ಯೋ ನೋಡಿದ್ರೆ ನಮ್ಮ ವಾಂತಿ ಬರುತ್ತೆ, ಹಳ್ಳಿ ಜಳ್ಳಿ ಏನೇ ಸಾಂಬಾರಲ್ಲಿ ಹಾಕಿದ್ಯಲ್ಲೇ ನೀನು, ಮೈ ಮೇಲೆ ಜ್ಞಾನ ಇಲ್ದೇನೆ ಅಡಿಗೆ ಮಾಡ್ತೀಯಲ್ಲೇ, ಜವಾಬ್ದಾರಿ ಇಲ್ಲೇನೆ. ಏಯ್ ಸೂರ್ಯ, ಸಾಂಬಾರಲ್ಲಿ ಅವಳೇ ತಂದು ಹಾಕಿರ್ತಾಳೆ ಬಿಡು ಅಂತ ಹೇಳ್ತಾರೆ. ಸಾಧ್ಯನೇ ಇಲ್ಲ ಮಾವ, ಎಲ್ಲದ್ರ ಮೇಲೂ ನಾನೇ ಮುಚ್ಚಿಟ್ಟು ಹೋಗಿದ್ದೀನಿ ಅಂತ ಹೇಳ್ತಾರೆ. ಹೊಡೆದು ಹೊಡೆದು ಬಿಡ್ತೀನಿ ಮೂತಿ ಮೇಲೆ, ಹಾಗೆಂದ್ರ ಮೇಲೆ ಅಡುಗೆ ಮಾಡಿದ್ ನಾನೇ, ಆದ್ರೆ ಎಲ್ಲದ್ರ ಮೇಲೂ ಮುಚ್ಚಿಟ್ಟು ಹೋಗಿರ್ತೀನಿ. ಏನೇ ನೀರಿನ ಪಾತ್ರೆ ಇದ್ರು ಅದ್ರ ಮೇಲೂ ಮುಚ್ಚಿಟ್ಟಿದ್ದೀನಿ. ಏಯ್ ಏಯ್ ಮುಚ್ಚಬೇಡ, ಎಲ್ಲದರಲ್ಲೂ ಒಂದೇ ಸರಿ ಮಣ್ಣೊಳಗೆ ಹೂತ್ ಬಿಡು, ಅವಾಗ ನೆಮ್ಮದಿ ಸಿಗುತ್ತೆ ನನಗೆ. ಅವ್ರು ಹುಷಾರಿಲ್ಲ ನೋಡ್ಕೋಬೇಕು ಅಂತ ಎಲ್ಲ ಹಾಳಾಗಿ ಹೋಗಿದ್ದೆ ನೀನು ಅಂತ ಸೂರ್ಯ ಅವರು ಹೇಳ್ತಾರೆ. ಹೋಗಿರುತ್ತಳಪ್ಪ ಅವ್ರ ಅಮ್ಮನ ಮಗನಿಗೆ ಹೂ ಕಟ್ಟಕ್ಕೆ ಹೂವು ಅಂತ ಶಾಂತಿ ಅವರು ಹೇಳ್ತಾರೆ. ಏ ಹಲ್ಲಿ ಬಿದ್ದಿದ್ದ ಅವಳಿಗೂ ಗೊತ್ತಿಲ್ಲ ಕಣೋ ಸೂರ್ಯ, ನೀ ತಡೆದೆ ಅಪಾಯ ತಪ್ತು, ಅಷ್ಟಕ್ಕೆ ಸಮಾಧಾನ ಆಗಿರಪ್ಪ ಎಲ್ಲರೂ ಪ್ಲೀಸ್ ಅಂತ ಹೇಳ್ತಾರೆ. ಹೌದು, ಕೊನೆಗೆ ಊಟ ಮಾಡಿದವ್ರು ಯಾರು? ಇದೇ ಸರ್ನ ನಾನು ಮನೋಜಂಗೆ ಹಾಕೊಟ್ಟಿದ್ದೆ, ಏನಾಗಿದೆ ಏನು, ತಿಂದ್ಕಿಂದ್ಬಿಟ್ಟನು ಅಂತ ಹೇಳ್ತಾರೆ. ಹಾವಿಗೆ ಹಾವೇ ಕಚ್ಚಿದ್ರೆ ಏನೂ ಆಗಲ್ಲ ಬಿಡಪ್ಪ, ಅವನಿಗೆ ಅಂತ ದೊಡ್ಡ ವಿಷಯ ಅಂತೂ ಇನ್ನೊಂದಿಲ್ಲ ಇಲ್ಲಿ ಅಂತ ಹೇಳ್ತಾರೆ. ಮನೋಜ ಅಂತ ಫೋನ್ ಮಾಡಕ್ ಹೋಗ್ತಾರೆ. ಬಾರೆ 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 ಅಂತ ಕಸ್ತೂರಿ ಕರ್ಕೊಂಡು ಶಾಂತಿ ಹೋಗ್ತಾರೆ ಹೊರಗಡೆ. ಫೋನ್ ಎತ್ತಿಲ್ಲ ಅಲ್ಲಪ್ಪ, ಫೋನೇ ಎತ್ತಿಲ್ಲ. ಏಯ್ ಶಾಂತಿ, ಅವನಿಗೇನು ಆಗಿಲ್ಲ, ಸುಮ್ಮನೆ ಫೋನ್ ಮಾಡಬೇಡ ಅಂತ ಹೇಳ್ತಾರೆ. ಬೇಡ, ಅಲ್ಲಿ ಬಿದ್ದಿರೋ ಸಾಂಬಾರ್ನ ತಿನ್ಬಿಡ್ಲಿ ಅಂತ ಹೇಳ್ತಾರೆ. ಈ ಕೊನೆಗೆ ಊಟ ಬಡಿಸ್ಕೊಂಡಿದ್ ನಾವೇ ತಾನೇ, ನೀನೇ ಕಣೆ ಪಾತ್ರೆ ಮೇಲೆ ಮುಚ್ಚಿಬಿಟ್ಟಿಲ್ಲ, ಅವಾಗ್ಲೇ ಹಲ್ಲಿ ಬಿದ್ದಿದ್ದು ಇಷ್ಟೆಲ್ಲ ಆದ್ರೂ ಪಾಪ ಮೀನಾಗ ಎಷ್ಟು ಬೈತೀಯ ನೀನು. ಕಸ್ತೂರಿ, ನಾ ಎಲ್ಲ ಕರೆದ್ರು ನೀವು ಓಡ್ ಬರ್ತೀಯಲ್ಲ, ಎಲ್ಲರೂ ಫ್ರೆಶ್ ಆಗಿದೆ, ಅಲ್ಲಿ ಬಿದ್ದಿರೋ ಸಾಂಬಾರು ಫ್ರೆಶ್ ಆಗಿದೆ, ಊಟ ಮಾಡ್ಕೊಂಡು ಹೋಗಿ, ತುಂಬಾ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ತರಕಾರಿ ಹಾಕಿದ್ದಾರೆ, ಒಂದ್ ಬಾಕ್ಸ್ ಅಲ್ಲಿ ತಗೊಂಡು ಹೋಗಿ ಮನೆಗೆ ಹೋಗಿ ತಿನ್ನುವಂತೆ ಅಂತೆ ಅಂತ ಹೇಳ್ತಾರೆ. ಕಸ್ತೂರಿ ಅಲ್ಲಿಂದ ಓಡೋಗ್ಬಿಡ್ತಾರೆ. ಶಾಂತಿ ಅಡಿಗೆ ಕೊನೆಗೆ ಬಂದು ಎಲ್ಲ ನೋಡ್ತಾ ಇರ್ತಾಳೆ, ಅಡಿಗೆ ಮಾಡಿದಾರ ಇಲ್ಲ ಅಂತ. ಅನ್ನ ಮಾಡಿದ್ದೀನಿ ಏನೂ ಇಲ್ಲ, ಚಪಾತಿ ಮಾಡಿದ್ದೀನಿ ಏನೂ ಇಲ್ಲ, ಸಾಂಬಾರು ಮಾಡಿದ್ದೀನಿ ಏನೂ ಇಲ್ಲ, ಇದ್ರ ಪಲ್ಯದಲ್ಲೂ ಏನೂ ಇಲ್ಲ, ನೋಡಿ ನೋಡಿ ಇದರಲ್ಲಿ ಏನೂ ಇಲ್ಲ, ಚೆಕ್ ಮಾಡಿ ಚೆಕ್ ಮಾಡಿ, ಕೈ ಹಾಕಿ ಚೆಕ್ ಮಾಡಿ ಅಂತ ಹೇಳ್ತಾರೆ.
ಅತ್ತೆ, ನನಗೆ ತಲೆ ನೋವ್ತಾ ಇದೆ, ತಲೆ ನೋವ್ತಾ ಇದೆ, ಕಾಫಿ ಇದೆ ಅಂತ ರೋಹಿಣಿ ಬರ್ತಾಳೆ. ಚಪಾತಿಯಲ್ಲಿ ಏನಾದರೂ ಇದೆ ಅಂತ ಹೇಳ್ತಾರೆ. ಆಯ್ತು ಬಿಡಿ, ಅದಕ್ಕೆ ಯಾಕೆ ಈ ಥರ ಮಾಡ್ತಾ ಇದೆಯಾ? ಅಲ್ಲ, ಮನೆಯಲ್ಲಿ ಎಲ್ಲರಿಗೂ ಹೇಳಬೇಕು ನಾನು. ರೀ ಬನ್ನಿ ಇಲ್ಲಿ ಅಂತ ಮೇನ ಅವರು ಕರೀತಾರೆ. ಒಳಗಡೆ ಬನ್ನಿ, ನಿಮ್ಮ ಅಣ್ಣನ್ನು ಕರ್ಕೊಂಡು ಬನ್ನಿ, ಒಳಗಡೆ ಬನ್ನಿ ಅಂತ ಹೇಳ್ತಾರೆ. ಅಣ್ಣನ್ನು ಕರ್ಕೊಂಡು ಬನ್ನಿ ಅಂತ ಅಂದಾಗ ಕರ್ಕೊಂಡು ಬರ್ತಾರೆ. ಏಯ್ ಏನೇ ಏನೇ ನಿಂದು ಅಂತ ಹೇಳ್ತಾರೆ. ಅಬ್ಬಾ, ನಿನ್ನ ಹೆಂಡತಿಗೆ ಏನು ಅಡುಗೆ ಮಾಡಿದ್ದೆ ಅಂತ ಕೇಳಿದೆ. ಎಲ್ಲರ ಎದುರಿಗೂ ಇಷ್ಟ ಈ ಥರ ಹೇಳಿದ್ರೆ ಊಸರವಳ್ಳಿ ಪಲ್ಯ ಹಾವು ಮರಿಜಿರ್ಲೆ ಅಂತ ಹೇಳ್ತಾರೆ. ನೋಡ್ರಿ ನೋಡ್ರಿ, ಪಲ್ಯದಲ್ಲಿ ಏನೂ ಇಲ್ಲ, ನೋಡಿದ್ರಾ? ನೋಡ್ರಿ, ಈಗ ತಾನೇ ಮಾಡಿರೋ ಸಾಂಬಾರು ಮಾಡಿರೋದು ಏನೂ ಹಾಕಿಲ್ಲ, ಹೋಗ್ಲಿ ಬಿಡ್ರಿ ಅಯ್ಯೋ ಅಂತ ಮನೋಜ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ಎಲ್ಲರಿಗೂ ಸತ್ಯ ಗೊತ್ತಾಗ್ಬೇಕು, ಮಾವಂಗೂ ತೋರಿಸ್ತೀನಿ ಅಂತ ಮೀನಾ ಅವರು ಹೋಗ್ತಾರೆ. ಏ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಸೂರ್ಯ ಅವರು ಹೇಳ್ತಾರೆ. ಅಷ್ಟೊತ್ತಿಗೆ ಮೀನವರು ಅದು ಅಡಿಗೆ ಮಾಡಿದ್ರು ಪಾತ್ರೆಯನ್ನು ತೆಗೆದುಕೊಂಡು ಹೋಗ್ತಾರೆ ಹೊರಗಡೆ ಡೈನಿಂಗ್ ಟೇಬಲ್ ಹತ್ರ. ಅಡಿಗೆ ಎಲ್ಲ ಮಾಡಿದ್ದೀನಿ, ನಾನು ಹೊರಗಡೆ ಹೋಗಿ ಬರ್ತೀನಿ ಮಾವ ಅಂತ ಹೇಳ್ತಾರೆ. ಹೂ ಕಟ್ಟೋ ಕೆಲಸ ತುಂಬಾ ಇದೆ, ಅದಕ್ಕೆ ಹೋಗ್ಬೇಕು ಅಂತ ಹೇಳ್ತಾರೆ. ಬರೀ ಹೂ ಕಟ್ತಾ ಇದ್ರೆ ಅಪ್ಪನ್ ನೋಡ್ಕೊಳ್ಳೋರು ಯಾರು, ಮಾತ್ರೆ ಕೊಡೋರು ಯಾರು ಅಂತ ಹೇಳ್ತಾರೆ ಸೂರ್ಯ ಅವರು. ಶಾಂತಿ ಇಲ್ವಾ, ರೋಹಿಣಿ ಇಲ್ಲ, ಮನೋಜ್ ಇಲ್ವಾ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗಲ್ಲಪ್ಪ, ಇವಳು ನೀನ್ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾಳಪ್ಪ, ಬೇಗ ಗುಣ ಆಗ್ಬೇಕು ಹಾಗಂತ ಕಟ್ಟಾಕು ಇಟ್ಕೊಳ್ಳೋದು ತಪ್ಪಾಗುತ್ತೆ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ಹೂವು ಹಣ್ಣು ಎಲ್ಲ ಸೀಸನ್ ಇದ್ದಾಗ, ದುಡಿಮೆ ಇದ್ದಾಗ ದುಡ್ಕೋಬೇಕು ಅಂತ ಹೇಳ್ತಾರೆ. ಮಾವ ಆಮೇಲೆ ಊಟ ಮಾಡ್ತೀನಿ, ಈಗ ನಾನು ಹೊರಗಡೆ ಹೋಗ್ತೀನಿ ಅಂತ ಮೀನವರು ಅಲ್ಲಿಂದ ಹೋಗ್ತಾರೆ. ಶಾಂತಿ ಕದ್ದು ನೋಡ್ತಾಳೆ ಕಳ್ಳಿ ಹಾಗೆ. ದೇವ್ರೆ, ಇವತ್ತಾದ್ರೂ ಫೈನಾನ್ಸ್ ಅವ್ರ ಮನ್ಸು ಕರಗಿ ನಮ್ಮ ಯಜಮಾನ್ರ ಕಾರನ್ನ ಅವರಿಗೆ ವಾಪಸ್ ಕೊಡೋ ಹಾಗೆ ಮಾಡಪ್ಪ ಅಂತ ದೇವ್ರ ಹತ್ರ ಮೀನಾ ಬೇಡ್ಕೊಳ್ತಾಳೆ. ಬೇಡ್ಕೊಂಡು ಆಟೋದ ಮೇಲೆ ಬರ್ತಾಳೆ ಮೀನಾ. ಮೇಡಮ್, BMTCಯಲ್ಲೂ ಇಷ್ಟು ಸ್ಟಾಪ್ ಕೊಡಲ್ಲ, ನೀವು ಕಂಡು ಕಂಡಲ್ಲಿ ದೇವಸ್ಥಾನದಲ್ಲಿ ಎಲ್ಲ ನಿಲ್ಲಿಸ್ತಾ ಇದ್ದೀರಲ್ಲ ಮೇಡಮ್, ನಮ್ಮ ಆಟೋದಲ್ಲಿ ದೇವರಿದೆ, ನೀವು ಕೈ ಮುಗಿರಿ, ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾರೆ ಆಟೋ ಅಣ್ಣ. ಅಣ್ಣ ಅವ್ರು ಬಂದಿದ್ದಾರೆ, ಕಳ್ಸು ಕಳ್ಸು ಅಂತ ಹೇಳ್ತಾರೆ. ರೋಹಿಣಿ ಅವ್ರ ಮನೆಗೆ ಬರ್ತಾರೆ. ಅಮ್ಮ ಬಾ, ನೀ ಮಸಾಜ್ ಮಾಡಿದ್ರೆ ಸರಿ ಹೋಗೋದು ಅಂತ ಹೇಳ್ತಾರೆ. Don't worry sir, ನಾ ಬಂದಿದ್ದೀನಲ್ಲ, ಆರಾಮಾಗಿರಿ ಅಂತ ರೋಹಿಣಿ ಹೇಳ್ತಾಳೆ. ಮೇಡಮ್, ಇಷ್ಟು ನೋವಿದ್ರೆ ನನಗೆ ನಿನ್ನೆನೇ ಹೇಳಬೇಕಲ್ವಾ, ನಿನ್ನೆ ನಾ ಬಂದಿದ್ರೆ ನೀವು ಇವತ್ತು ಜಿಂಕೆ ಜಿಂಕೆ ಥರ ಓಡಾಡ್ತಿದ್ರಿ ಅಂತ ರೋಹಿಣಿ ಅವರು ಫೈನಾನ್ಸ್ ಅವ್ರ ಹೆಂಡತಿಗೆ ಮಸಾಜ್ ಮಾಡ್ತಾ ಹೇಳ್ತಾಳೆ. ಮೀನಾ ಅವರು ಒಳಗಡೆ ಬರ್ತಾರೆ. ಒಳಗಡೆ ಬಂದಾಗ ನೋಡ್ತಾಳೆ ರೋಹಿಣಿ ಅವರು ಅಲ್ಲೇ ಮೆಸೇಜ್ ಮಾಡ್ತಾ ಇರ್ತಾರೆ.